ನಮಸ್ತೆ ಸ್ನೇಹಿತರೆ, ಮಾಘ ಪುರಾಣದ ಇಪ್ಪತ್ತೊಂಬತ್ತನೇ ಅಧ್ಯಾಯ ಕ್ರೂರೆಯ ವೃತ್ತಾಂತ. ಕೃತ್ಸಮದನು ಜಹ್ನು ಮುನಿಗೆ ಮಾಘಮಾಸದ ಮಹಿಮೆಯನ್ನು ನಿರೂಪಿಸಲು ಒಂದೊಂದೇ ಕಥೆಯನ್ನು ಹೇಳುತ್ತಾ ಬಂದನು. ಜಹ್ನು ಮಾಘಮಾಸದಲ್ಲಿ ಮಾಘಸ್ನಾನವನ್ನಾಚರಿಸಿ ಮಾಘವ್ರತವನ್ನು ಕೈಕೊಳ್ಳುವವನು ಎಲ್ಲಾ ಪಾಪಗಳಿಂದ ಮುಕ್ತನಾಗಿ ಸ್ವರ್ಗವನ್ನು ಸೇರುವನು. ಅವನು ಮಾಡಿದ ವ್ರತದಿಂದಾಗಿ ಅವನು ಬಂಧುಗಳು ಸುಖಿಯಾಗುವರು. ಹೀಗೋ ಶ್ರೀ ಹರಿ ಪೂಜಾ ನಿರತರಾಗಿ ಮಾಘಸ್ನಾನ ಮಾಡುವುದರಿಂದ ದೊರಕುವ ಫಲವನ್ನು ತಿಳಿಯಲು ಇನ್ನೊಂದು ಕತೆ ಹೇಳುವೆನು, ಕೇಳು. ಕೃಷ್ಣಾವತಾರ ಕಾಲದಲ್ಲಿ ವಿದೇಹ ನಗರದಲ್ಲಿ ಒಬ್ಬ ರೈತನಿದ್ದನು. ಶೂದ್ರನಾಗಿದ್ದ ಅವನಿಗೆ ಕ್ರೂರೆ ಎಂಬ ಹೆಂಡತಿ ಇದ್ದಳು. ಈ ದಂಪತಿಗಳಿಗೆ ಒಬ್ಬ ಮಗನಿದ್ದನು. ಅವನ ದೈವಭಕ್ತನು ಸ್ವಧರ್ಮ ನಿರತನೂ ಆಗಿದ್ದನು. ಅವನಿಗೂ ಮದುವೆಯಾಗಿತ್ತು. ಅವನ ಹೆಂಡತಿ ಸಾಧ್ವಿಮಣಿಯು ಪತಿಭಕ್ತಳು ಆಗಿದ್ದಳು. ಅವಳು ಒಂದು ದಿನವೂ ಬೇಸರಿಸದೆ ಅತ್ತೆ ಮಾವಂದಿರ ಸೇವೆ ಮಾಡಿಕೊಂಡಿರುತ್ತಿದ್ದಳು. ಅವಳಲ್ಲಿ ಯಾವ ದೋಷವೂ ಇರುತ್ತಿರಲಿಲ್ಲ. ಆದರೆ ಅವಳ ಅತ್ತೆ ಕ್ರೂರೆ ಹೆಸರಿಗೆ ತಕ್ಕಂತೆ ದುಷ್ಟಳು, ಕ್ರೂರ ಸ್ವಭಾವದವಳು ಆಗಿದ್ದಳು. ಅವಳು ಸೊಸೆಗೆ ಸದಾ ಹಿಂಸೆ ಕೊಡುತ್ತಿದ್ದಳು. ರೈತನು ಹೆಂಡತಿಯ ಪರ ವಹಿಸಿ ತಾನೂ ಸೊಸೆಯನ್ನು ಹೀನಾಯವಾಗಿ ನೋಡಿಕೊಳ್ಳುತ್ತಿದ್ದನು. ಮಗನನ್ನು ಇಬ್ಬರು ಕೆಟ್ಟದಾಗಿ ನೋಡಿಕೊಳ್ಳುತ್ತಿದ್ದರು. ಆದರೆ ಸೊಸೆ ತನಗೆಷ್ಟೇ ಹಿಂಸೆಯಾದರೂ ಅತ್ತೆ ಮಾವಂದಿರ ಸೇವೆ ಮಾಡುವುದು ಬಿಡಲಿಲ್ಲ. ಇದೆಲ್ಲ ಕರ್ಮಫಲ ಎಂದುಕೊಂಡು ಸುಮ್ಮನಾಗಿ ಬಿಡುತ್ತಿದ್ದಳು. ಮನೆಯಲ್ಲಿ ಎಲ್ಲೆಂದರಲ್ಲಿ ಕಸ ಬಿದ್ದಿದ್ದೆ. ಬೇಗ ಬೇಗ ಗುಡಿಸು ಎಂದು ಕ್ರೂರೆ ಹೇಳಿದಾಗ ಸೊಸೆ ಗುಡಿಸುತ್ತಿದ್ದಳು. ಆದರೆ ಕ್ರೂರೆ ಮತ್ತೆ ಕಸ ಹಾಕಿ ಗದರಿಸುತ್ತಿದ್ದಳು. ಒಂದು ಬುಟ್ಟಿ ಬಟ್ಟೆ, ಒಂದು ಮಣ ಪಾತ್ರೆಯನ್ನು ಶುದ್ಧಿ ಮಾಡಲು ತ್ವರೆ ಮಾಡುತ್ತಿದ್ದಳು. ಗಿಡಗಳಿಗೆ ನೀರುಣಿಸೆನ್ನುವಳು. ಸ್ನಾನ ಮಾಡಿ ಬಂದಿದ್ದರೂ ಬಿಸಿನೀರು ಕಾಯಿಸಿ ಬಿಡು, ಸ್ನಾನ ಮಾಡಬೇಕು ಎಂದುತ್ತಿದ್ದಳು. ಕಾಲೊತ್ತು ಎನ್ನುವಳು, ರಾಗಿ ಬೀಸೆನ್ನುವಳು. ಒಂದೇ ಎರಡೇ ಮೈಕೈ ನೋವಾಗುವಷ್ಟು ಕೆಲಸ. ಸೊಸೆ ಊಟಕ್ಕೆ ಕುಳಿತಾಗಲೂ ಕ್ರೂರೆ ಒಂದು ಕೆಲಸ ಹೇಳುವಳು. ಅದನ್ನು ಮಾಡಿ ಮುಗಿಸಿಯೇ ಊಟ ಮಾಡೆನ್ನುತ್ತಿದ್ದಳು. ಮಾಡಿದ ಅಡಿಗೆ ಆರಿ ತಣ್ಣಗಾಗುತ್ತಿತ್ತು. ಊಟ ಮಾಡಲು ಬೇಕಾಗುತ್ತಿರಲಿಲ್ಲ. ತನ್ನ ಹೆಂಡತಿಗೆ ತಾಯಿ ತಂದೆಯರು ದಿನವೂ ಹಿಂಸಿಸುತ್ತಿದ್ದುದನ್ನು ಕಂಡು ಮಗ ರೋಸಿ ಹೋದನು. ಒಂದು ದಿನ ಅವನು ಧೈರ್ಯವಾಗಿ ತನ್ನ ತಾಯಿಯಲ್ಲಿ, ಅಮ್ಮ, ನಾನು ಗಮನಿಸುತ್ತಿದ್ದೇನೆ, ನಿಮ್ಮ ಸೊಸೆ ನಿಮ್ಮ ಮೇಲಿನ ಭಕ್ತಿ ಗೌರವಗಳಿಂದ ಸೇವೆ ಮಾಡುತ್ತಲೇ ಇದ್ದಾಳೆ. ಆದರೂ ನೀನು ಅವಳನ್ನು ಗಾಣದೆತ್ತಿನಂತೆ ದುಡಿಸುತ್ತಾ ಹಿಂಸಿಸುತ್ತಿರುವೆ. ಅವಳು ಯಾವ ಅಪರಾಧವನ್ನು ಮಾಡಿಲ್ಲ. ವಿನಾಕಾರಣ ಅವಳ ಮೇಲೆ ಕೋಪಿಸಿಕೊಳ್ಳುತ್ತಾ ಹಿಂಸಿಸುತ್ತಿದ್ದಿ. ಇನ್ನು ಮೇಲೆ ಹೀಗೆ ಮಾಡಬೇಡ ಎಂದು ಹೇಳಿದನು. ಆದರೆ ಕ್ರೂರೆ ತನ್ನ ಸ್ವಭಾವವನ್ನು ಬದಲಿಸಿಕೊಳ್ಳಲಿಲ್ಲ. ಮಗನನ್ನೇ ಜರಿಯತೊಡಗಿದಳು. ಏನೋ ಅವಿವೇಕಿ, ಹೆಂಡತಿಯನ್ನು ವಹಿಸಿಕೊಂಡು ಮಾತನಾಡುತ್ತಿ. ತಂದೆ ತಾಯಿಯರು ನಿನಗೆ ಆಗಲೇ ಬೇಡವಾದರೋ? ನಾನೇನು ಅವಳಿಗೆ ಹಿಂಸೆ ಕೊಟ್ಟಿರುವುದು? ತಿನ್ನುವುದಿಲ್ಲವೇ ದಿನ ಕೂಳು? ನಿನ್ನ ಕೆಲಸ ಮಾಡ ಹೋಗು.
ಎಂದು ಒಂದು ದೊಣ್ಣೆ ತೆಗೆದುಕೊಂಡು ಅವನನ್ನು ಥಳಿಸಿದಳು. ಅವಳ ಮಗನಿಗೆ ಆ ಈ ದೌರ್ಜನ್ಯ ಸಹಿಸಿಕೊಳ್ಳಲಾಗಲಿಲ್ಲ. ತಾಯಿಯ ದುಷ್ಟ ಸ್ವಭಾವ ಅವನನ್ನು ಕಂಗೆಡಿಸಿತು. ತನ್ನನ್ನು ಹೊಡೆದಳಲ್ಲ ಎಂದು ಕೋಪವೂ ಬಂದಿತ್ತು. ಆದರೆ ಬುದ್ಧಿಯನ್ನು ಸ್ವಾಧೀನಕ್ಕೆ ತಂದುಕೊಂಡು ತಾಯಿ ತಂದೆಯರು ಎಷ್ಟೇ ದುಷ್ಟರಿರಲಿ ಅವರನ್ನು ಅವಮಾನ ಮಾಡುವುದೋ ಹೀಯಾಳಿಸಿ ಮಾತನಾಡುವುದು ಮಕ್ಕಳಿಗೆ ಒಳ್ಳೆಯದಲ್ಲ, ಒಳ್ಳೆಯದು ಮಾಡುವುದಿಲ್ಲ. ತನ್ನ ಜನ್ಮಕ್ಕೆ ಕಾರಣಕರ್ತರಾದ ತಾಯಿ ತಂದೆಯರನ್ನು ಎದುರಿಸಿ ಮಾತನಾಡಲು ಅವನ ಮನಸ್ಸು ಒಪ್ಪಲಿಲ್ಲ. ಅಲ್ಲದೆ ತಾಯಿ ತಂದೆಯರು ದೇವರ ಸಮ, ಮಾತೃದೇವೋಭವ ಪಿತೃದೇವೋಭವ ಎಂದು ಶ್ರುತಿಗಳು ಸಾರುತ್ತಿವೆ. ಹಾಗೆಯೇ ಹೆಂಡತಿಯಾದವಳಿಗೆ ಗಂಡನೇ ದೈವ, ಪತಿಯೇ ಪ್ರತ್ಯಕ್ಷ ದೈವರು. ಹೀಗೆಂದು ಬಗೆದು ಅವನು ತನ್ನ ಹೆಂಡತಿಗೆ, ಪ್ರಿಯೆ, ಹೇಗೋ ಸುಧಾರಿಸಿಕೊಂಡು ಹೋಗು, ಚಿಂತಿಸಬೇಡ, ಒಳ್ಳೆಯ ದಿನಗಳು ಬಂದೇ ಬರುತ್ತವೆ ಎಂದು ಸಮಾಧಾನಪಡಿಸಿದನು. ಮಗನು ತನ್ನನ್ನು ಧಿಕ್ಕರಿಸಿ ಮಾತನಾಡಬೇಕಾದರೆ ಇದರಲ್ಲಿ ಸೊಸೆಯ ಕೈವಾಡವಿದೆ ಎಂದು ಭಾವಿಸಿದ ಕ್ರೂರೆ ಅವಳನ್ನು ಬಲವಾಗಿ ಹೊಡೆದು ಒಂದು ಕೋಣೆಯೊಳಗೆ ದಬ್ಬಿ ಬಾಗಿಲು ಹಾಕಿಕೊಂಡಳು. ಇದನ್ನು ಕಂಡ ಮಗನಿಗೆ ಭಾರೀ ನೋವಾಯಿತು. ಆದರೆ ತಾಯಿಯು ದುಷ್ಟ ಸ್ವಭಾವದಿಂದಾಗಿ ಏನು ಮಾಡಲೂ ತೋಚದೆ ಸುಮ್ಮನಾಗಿ ಬಿಟ್ಟನು. ಕ್ರೂರೆ ತನ್ನ ಸೊಸೆಗೆ ಒಂದು ವಾರ ಕಾಲ ಅನ್ನ ನೀರು ಕೊಡದೆ ಅವಳು ನರಳಲು ಬಿಟ್ಟಳು. ಮಗನ ಪ್ರಾರ್ಥನೆಗಾಗಲಿ ನೆರೆಹೊರೆಯವರ ಉಪದೇಶದ ಮಾತುಗಳಿಗಾಗಲಿ ಕ್ರೂರೆ ಕಿವಿಗೊಡಲಿಲ್ಲ. ಒಮ್ಮೆಯಾದರೂ ಸೊಸೆಯನ್ನು ಪ್ರೀತಿಯಿಂದ ಮಾತನಾಡಿಸಲಿಲ್ಲ. ಮಗನಿಗೂ ಅವಳೊಡನೆ ಮಾತನಾಡಲು ಬಿಡಲಿಲ್ಲ. ಸೊಸೆ ಒಂದು ದಿನ ಹಸಿವು ತಾಳಲಾರದೆ ಪ್ರಾಣ ತೊರೆದಳು. ಹತ್ತು ದಿನಗಳಾದ ಮೇಲೆ ಒಂದು ದಿನ ಮಗ ತನ್ನ ತಾಯಿಗೆ ತಿಳಿಯದಂತೆ ಗುಟ್ಟಾಗಿ ಬಾಗಿಲು ತೆರೆದು ನೋಡಿದನು. ಅಲ್ಲಿ ತನ್ನ ಪ್ರೀತಿಯ ಹೆಂಡತಿ ಸಾವನ್ನಪ್ಪಿರುವುದು ಕಂಡುಬಂದಿತು. ಅದನ್ನು ನೋಡಿ ಸ್ತಂಭೀಭೂತನಾಗಿ ಮಗ ಮೂರ್ಛೆ ಹೋದನು. ತುಸು ಹೊತ್ತಿನಲ್ಲಿ ಕ್ರೂರೆಯು ಮನೆಗೆ ಬಂದು ಸೊಸೆ ತೀರಿಕೊಂಡದ್ದನ್ನು ಗಮನಿಸಿ ಬಳಿಕ ಮಗ ಮೂರ್ಛಿತನಾಗಿರುವುದನ್ನು ಕಂಡು ದುಃಖಪಟ್ಟಳು. ತನ್ನ ಮತಿಗೇಡಿತನದಿಂದ ತಾನೇ ಕಷ್ಟಕ್ಕೊಳಗಾಗಿದ್ದಳು. ಅವಳ ಸೊಸೆ ತೀರಿಕೊಂಡ ವಿಷಯ ತಿಳಿದ ನೆರೆಹೊರೆಯವರು ಬಂಧು ಬಳಗ ಅವಳನ್ನು ಚೆನ್ನಾಗಿ ನಿಂದಿಸಿದರು. ಸೊಸೆಯ ಶವಸಂಸ್ಕಾರವಾದ ಬಳಿಕ ಮಗ ಆ ಮನೆಯಲ್ಲಿರಲಾರದೆ ಆ ಊರನ್ನೇ ತೊರೆದು ಗಂಗಾನದಿ ತೀರಕ್ಕೆ ಬಂದು ಅಲ್ಲಿಯೂ ಮನಸ್ಸಿಗೆ ನೆಮ್ಮದಿ ಸಿಕ್ಕದೆ ಕಡೆಗೆ ಪ್ರಾಣ ಬಿಟ್ಟನು. ಶೂದ್ರ ದಂಪತಿಗಳು ತಮ್ಮ ದೌರ್ಜನ್ಯದಿಂದಾಗಿ ಮಗ ಮತ್ತು ಸೊಸೆ ಇಬ್ಬರನ್ನು ಕಳೆದುಕೊಂಡು ದುಃಖ ಸಹಿಸಲಾಗದೆ ಬಾಧಿತರಾಗಿ ಕಡೆಗೆ ಅನ್ನ ನೀರು ಇಲ್ಲದೆ ಕೃಶದೇಹಿಗಳಾಗಿ ಒಂದು ದಿನ ಸಾವಿಗೀಡಾದರು. ಭೂಲೋಕದಲ್ಲಿ ಎಲ್ಲ ಸುಖಗಳಿದ್ದಾಗ್ಯೂ ಸಂಯಮದಿಂದ ಶಾಂತಿಯಿಂದ ವರ್ತಿಸದೆ ಹೋಗುವುದರಿಂದ ಹಾಗೂ ದುಷ್ಟರಾಗಿ ಬಾಳಿದುದರಿಂದ ಯಮಲೋಕದಲ್ಲಿ ಬಹುವಿಧವಾಗಿ ಪೀಡಿತರಾದರು. ಅದು ಸಾಲದಾಗಿ ಮತ್ತೆ ಭೂಲೋಕದಲ್ಲಿ ಪುನರ್ಜನ್ಮ ತಳೆದು ಆ ಜನ್ಮದಲ್ಲಿ ಹಾವುಗಳಾಗಿ ಹುಟ್ಟಿದರು. ಹಾವುಗಳು ಪಂಪಾನದಿ ತೀರದ ವಟವೃಕ್ಷದ ಪೊಟರೆಯೊಂದರಲ್ಲಿ ವಾಸಿಸುತ್ತಿದ್ದವು. ಒಂದು ದಿನ ದೈವ ನಿಯಾಮಕವಾಗಿ ಆ ನದಿಯಲ್ಲಿ ಸ್ನಾನ ಮಾಡುವ ಸಲುವಾಗಿ ಇಬ್ಬರು ಮುನಿಗಳು ಆಗಮಿಸಿದರು. ಅವರು ಸನ್ಯಾಸಿಗಳು. ಆಗ ಮಾಘ ಮಾಸವಿತ್ತು. ಆ ಇಬ್ಬರು ಮುನಿಗಳು ಪ್ರಾಂತಕಾಲದಲ್ಲಿ ಸೂರ್ಯೋದಯ ಕಾಲಕ್ಕೆ ಎದ್ದು ಮಾಘ ಸ್ನಾನ ಮಾಡಿ ವಟವೃಕ್ಷದ ಅಡಿ ಕುಳಿತು ಶ್ರೀಹರಿಯನ್ನು ಧ್ಯಾನಿಸುತ್ತಾ ಕುಳಿತರು. ಬಳಿಕ ಮಾಘಪುರಾಣವನ್ನು ಪಠಿಸಿದರು. ಇವೆಲ್ಲವನ್ನು ವಟವೃಕ್ಷವಾಸಿಗಳಾಗಿದ್ದ ಹಾವುಗಳು ನೋಡಿದವು. ಮಾಘಮಾಸದ ಮಹಿಮೆಯನ್ನಾಲಿಸಿದವು. ಅವುಗಳ ಕಣ್ಣುಗಳಿಂದ ಹರಿಪೂಜೆಯನ್ನು ನೋಡಿ ಧನ್ಯರಾದವು. ಈ ಆ ಪುಣ್ಯ ವಿಶೇಷದಿಂದ ಎರಡು ಹಾವುಗಳು ತಮ್ಮ ಸರ್ಪ ರೂಪ ಕಳೆದುಕೊಂಡು ದಿವ್ಯ ಶರೀರವನ್ನು ಪಡೆದವು. ಬಳಿಕ ಮಾನವ ಶರೀರ ಹೊಂದಿದ್ದ ಅವರು ಪಂಪಾ ನದಿಯಲ್ಲಿ ಸ್ನಾನ ಮಾಡಿ ಶುಚಿರ್ಭೂತರಾಗಿ ವಿಮಾನವನ್ನೇರಿ ಸ್ವರ್ಗಲೋಕಕ್ಕೆ ಹೋದರು. ಮಾಘಮಾಸದಲ್ಲಿ ನದಿ ಸ್ನಾನ ಮಾಡಿದ್ದರಿಂದ ಹಾಗೂ ಮುನಿವರರು ಪಠಿಸಿದ ಪಠಿಸಿದ ಮಾಘಪುರಾಣ ಕೇಳಿದ್ದರಿಂದ ಶೂದ್ರ ದಂಪತಿಗಳು ಪಾಪಮುಕ್ತರಾಗಿ ಭವಬಂಧನದಿಂದ ಪಾರಾದರು. ಜಹನ್ನು, ಕೇಳಿದೆಯಾ ಮಾಘಮಾಸದ ಮಹಿಮೆಯನ್ನು? ಈ ವ್ರತಕ್ಕೆ ಸಮನಾದ ಕತೆ ಇನ್ನೊಂದಿಲ್ಲ. ಎಂತಹ ಪಾಪಿ ಇರಲಿ, ಪಿತೃದ್ರೋಹಿ, ಪುತ್ರ ಭಾಗ್ಯವಿಹೀನನಿರಲಿ, ಮಹಾಪಾತಕಗಳನ್ನು ಮಾಡಿದವನಿರಲಿ, ಮಾಘವ್ರತವನ್ನು ಮಾಡುವುದರಿಂದ ತನ್ನೆಲ್ಲಾ ಪಾಪಗಳಿಂದ ಮುಕ್ತನಾಗುವನು. ಈ ವ್ರತವನ್ನು ಶ್ರೀ ಹರಿಗೂ ಹರನಿಗೂ ಪ್ರಿಯವಾದುದಾಗಿದೆ ಎಂದು ಹೇಳಿದನು. ಇಲ್ಲಿಗೆ ಇಪ್ಪತ್ತೊಂಬತ್ತನೆಯ ಅಧ್ಯಾಯವು ಮುಕ್ತಾಯಗೊಂಡಿತು. ಈ ಅಧ್ಯಾಯವನ್ನು ಓದಿದವರು, ಕೇಳಿದವರು, ಶ್ರವಣ ಮಾಡಿದವರಿಗೂ ಆ ಭಗವಂತ ಒಳ್ಳೆಯದನ್ನು ಮಾಡಲಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ. ಧನ್ಯವಾದಗಳು ಸ್ನೇಹಿತರೆ.
ವಿಡಿಯೋ ನೋಡಲಿಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟು ಇನ್ನು ಜಾಸ್ತಿ ಜಾಸ್ತಿ ವಿಡಿಯೋ ಹಾಕ್ತೀವಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you very much.